CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ನನ್ನ ವಿರುದ್ಧ ಆರೋಪ ಮಾಡಿದ್ದವರೆ ಚುನಾವಣಾ ಅಖಾಡದಲ್ಲಿದ್ದಾರೆ-- ರಾಜೇಂದ್ರ ಕುಮಾರ್ ಗಂದಗೆ. ಸೋಮಶೇಖರ್ ಬಿರಾದಾರ್ ಮುಂದಿನ ಜಿಲ್ಲಾಧ್ಯಕ್ಷರಾಗುವುದು ಖಚಿತ-- ರಾಜ್ಕುಮಾರ್ ಮಾಳಗೆ. ಚಾಂಗಲೇರಾ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಅದ್ದೂರಿಯಾಗಿ ನಡೆದ ಜಾತ್ರಾ ಮಹೋತ್ಸವ, ಅಗ್ನಿ ತುಳಿದು ದರ್ಶನ ಪಡೆದ ಭಕ್ತರು. ಕಪ್ಪಿಂಗ್ ಥೆರಾಪಿ ಸಾವಿರಾರು ರೋಗಿಗಳಿಗೆ ವರದಾನ-- ಡಾಕ್ಟರ್ ಖುತೇಜಾ ಬೇಗಂ. ಯಾರು ನನ್ನ ವಿರುದ್ಧ ಆರೋಪ ಮಾಡಿರುತ್ತಾರೆ ಅವರೇ ಇಂದು ಪ್ರತಿಸ್ಪರ್ಧಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿರುತ್ತಾರೆ ಎಂದು ಕರ್ನಾಟಕ ಸರ್ಕಾರಿ ನೌಕರರ ಜಿಲ್ಲಾಧ್ಯಕ್ಷರೂ ಆದ ರಾಜ್ಯ ಉಪಾಧ್ಯಕ್ಷ ರಾಜೇಂದ್ರ ಕುಮಾರ್ ಗಂದಗೆ ತಿಳಿಸಿದರು. ಗುರುವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಕೇಳಿರುವ ಪ್ರಶ್ನೆಗೆ ಉತ್ತರಿಸಿದರು. ಸಂಘದ ವಿರುದ್ಧ ಚಟುವಟಿಕೆ ನಡೆಸಿದವರ ಬಗ್ಗೆ ರಾಜ್ಯ ಸಂಘಕ್ಕೆ ವರದಿ ಕಳುಹಿಸಿದ್ದು, ಅವರು ಷರಾ ಬರೆದು ಕಳುಹಿಸಿರುತ್ತಾರೆ ಎಂದರು. ಪ್ರತಿ ವರ್ಷ ಸಂಘದ ಸಾಮಾನ್ಯ ಸಭೆ ನಡೆಸಿ ಅದರಲ್ಲಿ ವರ್ಷದ ಹಣದ ಜಮಾ ಖರ್ಚು ತಿಳಿಸಲಾಗುತ್ತದೆ. ಸಾಧನೆ ಮತ್ತು ಖರ್ಚು ವೆಚ್ಚದ ಲೆಕ್ಕಪತ್ರದ ಮಾಹಿತಿ ಹೊಂದಿದ್ದ ಬುಕ್ಲೆಟ್ ವಿತರಿಸಲಾಗಿದೆ ಎಂದರು. ಮಾಳ್ಗೆ ನ್ಯಾಯಾಲಯದ ಮೆಟ್ಟಿಲು ಹತ್ತುವ ಮುಂಚೆ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಹೀಗಾಗಿ ಯಾರನ್ನೂ ಸಹ ಚುನಾವಣೆಯಿಂದ ವಂಚಿತರಾಗದಂತೆ ನೋಡಿಕೊಳ್ಳಲಾಗಿದೆ ಎಂದ ಅವರು, ನನ್ನ ವಿರುದ್ಧ ಮಾಡಿರುವ ಆರೋಪ ನಿರಾಧಾರವಾಗಿದೆ ಎಂದರು. ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸರ್ಕಾರಿ ನೌಕರರು ಒಂದು ದಿವಸದ ವೇತನ ನೀಡುವಂತೆ ನಿರ್ಣಯ ತೆಗೆದುಕೊಳ್ಳಲಾಗಿತ್ತು. ಆ ನಿರ್ಣಯ ವಿರುದ್ಧ ಅಷ್ಟೇ ಅಲ್ಲ, ನೇರವಾಗಿ ಬಹಿರಂಗದ ಮಾಶಾಸನಗಳಿಗೆ ಹೇಳಿಕೆ ನೀಡುವ ಮೂಲಕ ಸಂಘದ ವಿರುದ್ಧ ನಡೆದುಕೊಂಡಿರುತ್ತಾರೆ ಎಂದು ಹೇಳಿದರು. ನನ್ನ 5 ವರ್ಷದ ಅವಧಿಯಲ್ಲಿ 80% ಅಭಿವೃದ್ಧಿ ಕೆಲಸ ಮಾಡಲಾಗಿದ್ದು, ಇನ್ನುಳಿದ ಕೆಲಸ ಮಾಡಬೇಕಾಗಿದೆ ಎಂದರು. ನಗರದ ಹೈದರಾಬಾದ್ ಹೃದಯ ಭಾಗದಲ್ಲಿರುವ ಪನ್ನಾಲಾಲ್ ಹೀರಾಲಾಲ್ ಕಾಲೇಜ್ ಹತ್ತಿರ ಇದ್ದ ನಿವೇಶನ ಬಹಳ ದಿವಸದಿಂದ ನೆನೆಗುದಿಗೆ ಬಿದ್ದಿತು. ಅದನ್ನು ನ್ಯಾಯಾಲಯವು ನಮ್ಮ ಪರ ತಿರುವು ನೀಡಿರುತ್ತದೆ. ಆ ನಿವೇಶನ ವಶಪಡಿಸಿಕೊಂಡು ಸಂಘದ ಹೆಸರಿಗೆ ಮಾಡಿದ್ದು ಸುಮಾರು 2 ಕೋಟಿಗಿಂತ ಹೆಚ್ಚಿನ ಮೌಲ್ಯದಾಗಿರುತ್ತದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಸವರಾಜ್ ಜಕ್ಕ, ರಾಜ್ಕುಮಾರ್ ಮಂಗಲಗಿ ಕಾಡವಾದ್ ಉಪಸ್ಥಿತರಿದ್ದರು.
ಇಲ್ಲ, ಪರವಾಗಿಲ್ಲ. ಅವರಂತೂ ಜಿಲ್ಲಾಧ್ಯಕ್ಷ ಕಾಂಟೆಸ್ಟ್ ಮಾಡ್ತೀನಿ ಅಂತೇಳಿ ಇವತ್ತು ಕ್ಲಿಯರೆನ್ಸ್ ಆಗಿದೆ ಸರ್. ಬಟ್ ನಾವು ಇಲ್ಲಿವರೆಗೆ ತಮಗೆ ಗುರ್ತಿರಲಿ, ನಾವು ಏನಂತ ಯಾವುದೇ ಒಂದು ಕಾನೂನು ರೀತಿ ನಾವು ನಡೀತಕ್ಕಂಥವ್ರು ಇದ್ದೀವಿ. ಯಾರಿಗೆ ನಾವು ಈಗ ಯಾರೇ ಪ್ಯಾನಲ್ ಯಾರೇ ಗೆದ್ದಲಿ ಎಲ್ಲರಿಗೂ ಕೂಡ ಹಕ್ಕಿದೆ. ನಾವು ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ನೀವು ನಮ್ಗೆ ವೋಟ್ ಮಾಡಿರಿ, ಅವಕಾಶ ಮಾಡಿರಿ ಅಂತ ಅವರು ಕೇಳ್ತಾರೆ, ನಾವು ಕೇಳ್ತೀವಿ. ಬಟ್ ನಾವು ಯಾವುದೇ ರೀತಿಯಿಂದ ಯಾರಿಗೆ ಅವರು ನೀವು ಪ್ರೆಷರ್ ಮಾಡ್ತಕ್ಕಂಥದ್ದು, ಧಮಕಿ ಹಾಕ್ತಕ್ಕಂಥದ್ದು ಅದು ನಾವು ಮಾಡಿಲ್ಲ. ನಾವು ಮಾಡ್ತಕ್ಕಂಥ ನಮ್ಮಲ್ಲಿ ಅವಕಾಶ ಇಲ್ಲ.
ನೌಕರ್ ಭವನ್ದು ಪ್ರತಿ 35,000 ಪೈಕಿ 15,000 ಮಾತ್ರ ಕೊಡ್ತಾರೆ ಅವರು ಸಂಘಕ್ಕೆ, ಉಳ್ಕಿದ ಲೆಕ್ಕ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರು ರಾಜ್ಕುಮಾರ್.
ಈಗ ಏನು ಪ್ರತಿ ವರ್ಷ ನಾವು GB ಮಾಡ್ತೀವಿ ಸರ್. ಪ್ರತಿ ವರ್ಷ ಎಷ್ಟು ಜಮ ಆಯಿತು, ಎಷ್ಟು ಖರ್ಚಾಯಿತು, ಅದೆಲ್ಲ ಲೆಕ್ಕಪತ್ರ ಮಂಡನೆ ನೂರಾರು ಜನರು ಗೊತ್ತು ಮೀಟಿಂಗ್ನಲ್ಲಿ ಬಂದಿರ್ತಾರೆ.
ಪ್ರತಿಯೊಂದು ಬುಕ್ಕಿಂಗಿಗೆ 15,000 ಮಾತ್ರ ತಾವು ಕೊಡ್ತೀರಿ, ನಿರ್ವಹಣೆ ಮಾಡ್ತಾಯಿದ್ರಿ. ತೆಗೆದುಕೊಳ್ತಕ್ಕಂಥದ್ದು 35,000 ರೂಪಾಯಿ ಪ್ರತಿ ಕಾರ್ಯಕ್ರಮಕ್ಕೆ, ಮದುವೆ ಇರಲಿ ಅದು ಖಾಸಗಿ ಕಾರ್ಯಕ್ರಮ 15,000 ರೂಪಾಯಿ ಮಾತ್ರ ಲೆಕ್ಕ ಕೊಡ್ತೀರಿ, ಉಳಿದಿದ್ದು ಲೆಕ್ಕ ಅವ್ರ ಹತ್ರನೇ ಇರ್ತದೆ, ಅಧ್ಯಕ್ಷರ ಹತ್ರ ಅಂತ ಹೇಳ್ತಾರೆ.
ಆ ಥರ ಆ ಥರ ನಾವು ಯಾವುದೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಥರ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಮಾಡೋತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ಏನು ಪ್ರತಿ ವರ್ಷ ಅಕೌಂಟಬಿಲಿಟಿ ಇದೆ, ಏನು ಯಾರು ಬುಕ್ಕಿಂಗ್ ಮಾಡಿದರೆ ಎಲ್ಲವೂ ಕೂಡ ಅಕೌಂಟಿಗೆ ಜಮಾ ಆಗಿದೆ.
ಅಕೌಂಟಬಿಲಿಟಿ
ಅಕೌಂಟ್ ಮುಖಾಂತರ ಖರ್ಚಾಗ್ತದೆ, ಅಕೌಂಟ್ ಮುಖಾಂತರ ಬರ್ತದೆ ಸರ್.
ಸರ್,
ಯಾವುದನ್ನು ಇದು ಮಾಡ್ತಕ್ಕಂಥದ್ದಲ್ಲ. ಏನು ಜಮಾ ಆಗಿದೆ, ಏನು ಖರ್ಚಾಗಿದೆ ಎಲ್ಲವೂ ಕೂಡ ಪ್ರತಿ ವರ್ಷ GB meeting ಮಾಡೀವಿ, ಆಡಿಟ್ ಮಾಡೀವಿ, ಮಂಡನೆ ಮಾಡೀವಿ, ರಾಜ್ಯದ ಅನುಮೋದನೆ ತಗೊಂಡಿವಿ.
ಆಡಿಟ್ ಮಾಡಿ ಮಂಡನೆ.
ಮತ್ತು ಪ್ರತಿ ವರ್ಷ ಎಲ್ಲರಿಗೂ ಬುಕ್ಲೆಟ್ ಮಾಡೀವಿ. ಈ ವರ್ಷ ಕೂಡ ನಾವು ಬುಕ್ಲೆಟ್ ಮಾಡೀವಿ. ಅದು ಬುಕ್ಲೆಟ್ ಕೂಡ ಮೀಟಿಂಗ್ ಬಂದಿನವ್ರಿಗೆ ಎಲ್ಲರೂ ಕೂಡ ಹಂಚಿದೆವು. 230-300 ಜನ ಬಂದಿರು, ಅವರೆಲ್ಲರೂ ಕೂಡ ಬುಕ್ಲೆಟ್ ಇಲ್ಲ ಇವತ್ತಿಗೂ ನಮ್ಮ ಗಾಡಿ ಬುಕ್ಲೆಟ್ಸ್ ಎಲ್ಲವೂ ಕೂಡ ಡೀಟೇಲ್ಸ್ ಏನು ಮಾಡಿವಿ ಅನ್ನೋದು 5 ವರ್ಷ ಸಾಧನೆ, ಪ್ರತಿ ವರ್ಷ ಲೆಕ್ಕಪತ್ರ A to Z ಎಲ್ಲ ಡೀಟೇಲ್ಸ್ ನಾವು ಕೊಟ್ಟಿವಿ ಸರ್. ಅದ್ರ ಪ್ರಶ್ನೆ
ಮತದಾನದ ಹಕ್ಕನ್ನ ಮೊಟಕುಗೊಳಿಸಿದಿರಿ ಮತ್ತೆ ಎಲೆಕ್ಷನ್ ಕಾಂಟೆಸ್ಟ್ ಮಾಡ್ಲಾರ್ದಂಗ ಪಿತೂರಿ ಹೂಡಿದಿರಿ ಕೆಲವು ಸದಸ್ಯರಿಗೆ ಅಂತ ಹೇಳ್ತಿದ್ದಾರೆ.
ಈಗ ಈ ಪ್ರೆಸೆಂಟ್ ನೋಡಿ ಸರ, ಯಾರು ತಮ್ಮ ಆರೋಪ ಮಾಡಿದಾರಲ್ಲ ಅವರೆಲ್ಲರೂ ಕೂಡ ಚುನಾವಣಾ ಅಂಕ ಕಣದಲ್ಲಿದ್ದಾರೆ, ಎಲ್ಲರೂ ಕೂಡ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಕೋರ್ಟ್ ಆದೇಶ
ಹೈಕೋರ್ಟಿಗೆ ಹೋಗಿ ಆದೇಶ ತಂದು ಚುನಾವಣಾ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅವರು.
ಕೋರ್ಟಲ್ಲಿ
ಇಲ್ಲ ಇಲ್ಲ, ಆ ಥರ ಇಲ್ಲ.
ನೀವು ಕೊಟ್ಟಿಲ್ಲ ಅವಕಾಶ. ಹೈಕೋರ್ಟಿಗೆ ಹೋಗಿ ಅಲ್ಲಿ ಆದೇಶ ತಂದು ಅದ್ರ ಪ್ರಕಾರ ಅವ್ರು ಮಾಡ್ತಾ ಇದ್ದಾರೆ, ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರು.
ಸರ್, ಈಗ
ಹೈಕೋರ್ಟಿಗೆ ಹೋಗಿದವ್ರು ಯಾರಂತಂದರೆ, ನಾವು ಮೊನ್ನೆ ಕೂಡ ಪತ್ರಿಕಾ ಮಾಧ್ಯಮ ಹೇಳಿದ್ವಿ. ಈ ಫಾರ್ ಎಕ್ಸಾಂಪಲ್ ನಾವು ಇದು ವಾರ್ತಾ ಇಲಾಖೆದು ಹೇಳಿದ್ವಿ, ಯಾರು ನಮಗೆ ಅದೊಂದು ಲಿಸ್ಟ್ ಕೊಡಲಿಲ್ಲ ಅಂಥವ್ರು ಕೆಲವೊಂದು ತಪ್ಪು ಹೋಗಿರ್ಬೋದು ಅಷ್ಟೇ ವಿನ ಉಳಿದಿದ್ದವ್ರದ್ದು ಯಾರ್ದ ಎಲ್ಲರದ್ದು ಕೂಡ ನಾವು ಮಾಡ್ತಕ್ಕಂಥ ಯಾರೋ ಈಗ ಕೆಲವೊಂದು ತಪ್ಪು ಇಲ್ಲ ಅಂತ ಹೇಳ್ತಿಲ್ಲ, ಅವು ಯಾರು ಕೂಡ ಬಂದಿನವ್ರದ್ದು ಅವ್ರು ಸೇರಿಸಿ ಅವರಿಗೆ ಚುನಾವಣಾ ಅವಕಾಶ ಮಾಡಿಕೊಡ್ತಕ್ಕಂಥ ಮಾಡಿ
ಇಲ್ಲ, ಅದು ಬಿಟ್ಟು ಆರೋಗ್ಯ ಇಲಾಖೆ ಅಂದ್ರಲ್ಲ,
ಅಲ್ಲ, ಅವ್ರದೇ ಒಂದು
ಸರ್.
ಇಲ್ಲ ಸರ್,
ಎಕ್ಸಾಂಪಲ್ ಹೇಳಿದಾರೆ ಸರ್. ಈಗ ಇವರು ಮಾಳ್ಗಿ ಅವ್ರದ್ದು ಅವ್ರದೇ ಒಂದು ಎಕ್ಸಾಂಪಲ್ ಹೇಳಿದ್ದಾರೆ.
ರಾಜ್ಕುಮಾರ್
ನಂದು ವೋಟಿಂಗ್ ಇದೆ, ಪವರ್ ಇದೆ, ಬಟ್ ಸ್ಪರ್ಧೆ ಮಾಡಕ್ಕೆ ಶರ ಬರ್ದಿದ್ದಾರೆ ಕೆಳಗ ಅಂತ.
ಶರಬ್
ಈಗ ಸರ ಶರ ಬರ್ದಿಂತ ಅಂತ ಇದ್ದಾರಲ್ಲ, ಅವ್ರಿಗೆ ಇವತ್ತಿನ ದಿವಸ ಅವ್ರು ಸ್ಪರ್ಧೆ ಮಾಡ್ತಾ ಇದ್ದಾರಲ್ಲ ಅವರು.
ಅದೇ
ಇಲ್ಲ ಅಂದ್ರೆ
ಕೋರ್ಟಿಗೆ ಹೋಗಿ ಬಂದು ಸ್ಪರ್ಧೆ
ಹೈಕೋರ್ಟ್
ಇಲ್ಲ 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 ಇಲ್ಲ,
ಮಾಡ್ತಾ ಇದ್ದಾರೆ ಅವರು, ನೀವೆಲ್ಲ ಅವಕಾಶ ಕೊಟ್ರಿ.
ಬರ್ದಿದ್ದಾರೆ.
ಕೋರ್ಟಿಗೇನಿಲ್ಲ, ಅವ್ರಿಗೆ ಏನು ಅವಕಾಶ ಬೇಕಾಗಿತ್ತು ಯಾರಿಗೆ ನಾವು ಹೇಳ್ತಾ ಇದೀವಲ್ಲ, ಅವರು ಸ್ಪರ್ಧೆ ಕೂಡ ಮಾಡ್ತಾ ಇದ್ದಾರೆ. ಬ್ಯಾಲೆಟ್ ಪೇಪರ್ ರೆಡಿ ಇದೆ, ನೀವು ಬ್ಯಾಲೆಟ್ ಪೇಪರ್ ಕೂಡ ಹಾಕ್ತೀನಿ ಅವ್ರು ಸ್ಪರ್ಧೆ ಮಾಡಿ.
ಕೋರ್ಟಿಗೆ
ಅಂದ್ರೆ ಶರ
ಇಲ್ಲ,
ಹೋಗಿ ತಂದು ಬಂದಾರ
ಶರ ಶರ ಬರ್ದ
ಅಂದ್ರೆ
ಅವರು.
ಶರ ಇಲ್ಲ ಶರ
ನೀವು ಅಂದ್ರೆ ಅವರಿಗೆ ಸ್ಪರ್ಧೆ ಮಾಡಕ್ಕೆ ಅವಕಾಶ ಕೊಟ್ಟಿಲ್ಲ, ಅವ್ರು ಕೋರ್ಟ್ ಮೂಲಕ ತಗೊಂಡ್ಬಂದಾರ ಅಂತಂದ್ರೆ.
ಇಲ್ಲ ಸರ್, ಆ ಥರ ಏನಿಲ್ಲ. ಅವ್ರು ಏನಾಗಿತ್ತು ಅಂದರೆ, ನಾನು ಹೇಳ್ತೇನೆ ಸರ್ ಒಂದು ನಿಮಿಷ. ಅವ್ರೇನಾಗಿದೆ ಅಂತಂದ್ರೆ, ನಾವು ಒಂದು GB meeting ಮಾಡಿದೆವು. GB ಮೀಟಿಂಗಲ್ಲಿ ಏನಾಗಿತ್ತು ಅಂದರೆ, ನಮ್ಮ ಏನು 3-4 ಕೋಟಿ ರೂಪಾಯಿ ಖರ್ಚು ಅಂತ ಹೇಳ್ತಾ ಇದ್ದಾರಲ್ಲ, ಭವನ ರಿನೋವೇಷನ್ ಮಾಡ್ಬೇಕಂತೇಳಿ ಎಲ್ಲರೂ ಕೂಡ ನಾವು ಸಭೆ ಕರೆದೀವಿ. ಆ ಸಭೆಗೂ ಕೂಡ ಅವ್ರಿಗೆ ಆಹ್ವಾನ ಮಾಡಿದಾಗ ಅವ್ರ ಸಭೆ ಕೂಡ ಅವ್ರಲ್ಲಿ ಅಲ್ಲಿ ಬಂದಿಲ್ಲ. ನಾವು ಒಂದು ಪತ್ರಿಕಾ ಪ್ರಕಟಣೆ ಕೊಟ್ಟಿವಿ. 3.60 ಕೋಟಿ ವೆಚ್ಚದಲ್ಲಿ ಹೈಟೆಕ್ ಭವನ ನಿರ್ಮಾಣ ಮಾಡ್ತಾ ಇದೀವಿ, ಒಂದು ದಿವಸ ಸಂಬಳ ಕೊಡ್ರಿ ಅಂತೇಳಿ ನಾವು ಎಲ್ಲರಿಗೂ ಕೂಡ ಮನವಿ ಮಾಡಿದ್ವಿ. ಅವರು ಮರುದಿವಸ ಏನು ಪತ್ರಿಕಾ ಪ್ರಕಟಣೆ ಕೊಟ್ಟರು ಅಂತಾರೆ, ನೀವು ಏನೂ ಕೆಲಸ ಮಾಡ್ತಾ ಇದ್ದಿಲ್ಲ, ನಾವು ಆರೋಗ್ಯ ಇಲಾಖೆದ ನಾನು ಅಧ್ಯಕ್ಷ ಆಗಿದ್ದೀನಿ, ನಾವು ಒಂದು ಯಾರಿಗೂ 1 ರೂಪಾಯಿ ಒನ್ ಡೇ ಸ್ಯಾಲ್ರಿ ಬಿಟ್ಟು ಏನೂ ಕೊಡಲಿಕ್ಕಾಗಲ್ಲ ಅಂತೇಳಿ ಸ್ಪಷ್ಟವಾಗಿ ಪತ್ರಿಕಾ ಪ್ರಕಟಣೆ ಕೊಟ್ಟರು ಸರ್.
ಅಂದ್ರೆ ಅದು ಸಂಘ ವಿರುದ್ಧ ಆಗ್ತದೆ ಸರ್.
ಅಲ್ಲ, ಅದಕ್ಕೆ ಇದಕ್ಕೇನು ಸಂಬಂಧ ಸರ್?
ಹಂಗಂದ್ರೆ
ಯಾವ ಸರ?
ಸಂಘ ವಿರುದ್ಧ ಚಟುವಟಿಕೆ ಆಗ್ತದೇನೋ?
ಅವ್ರನ್ನ ಅಲ್ಲ ಸರ್.
ಸಂಘ ವಿರೋಧಿ ಚಟುವಟಿಕೆ ಸರ. ಈ ಯಾವ ನಾವು ನಿರ್ಣಯ ತೊಗೊಂಡಿದ್ದೇವೆ ಸರ್. ಈಗ ಒಂದಕ್ಕೆ ನಾವು ಒಂದು ಮೀಟಿಂಗ್ನಲ್ಲಿ ನಿರ್ಣಯ ತಗೊಂಡಿವಿ, ಎಲ್ಲ ಎಂಪ್ಲಾಯೀಸಿಗೆ ನಾವು ಒಂದು ದಿವಸ ಸಂಬಳ ಕೊಡ್ರಿ ಅಂತ ನಾವು ಕೇಳಿವಿ.
ಸರ್, ಗಂದ್ಗೆ ಸರ್, ಒಂದೇ ನನ್ನ ಪ್ರಶ್ನೆ ಅಂದ್ರೆ, ನಿರ್ಣಯ ನೀವು ತಗೊಂಡಿರಿ, ಕೊಡೋದು ಬಿಡೋದು ಸಂಘ ಆಯಾ ಸದಸ್ಯರು ಆಯಾ ನೌಕರರಿಗೆ ಬಿಟ್ಟಂತ ಅಧಿಕಾರ.
ಹೌದು
ಅವ್ರು ಕೊಟ್ಟಿಲ್ಲ ಅಂದ್ರೆ ಅವ್ರ ಸದಸ್ಯತ್ವ ರದ್ದು ಮಾಡಬಹುದು.
ಸರ್, ಯಾವುದೇ ಒಂದು ಪತ್ರಿಕಾ ಪ್ರಕಟಣೆ ಕೊಡ್ಬೇಕಂತಂದರೆ ಎಂಪ್ಲಾಯೀಸ್ ವಿರುದ್ಧ ನೀವು ಬೇಕಾದ್ರೆ ಅವ್ರು ಲೆಟರ್ ಕೊಡಲಿ ಡಿಟೇಲ್ ಟ್ರೈನಿಂಗ್ ಇದ್ರಾಗ.
ಅಂದ್ರೆ ಪತ್ರಿಕಾ ಪ್ರಕಟಣೆ ಅದು
ಬಟ್ ಪತ್ರಿಕಾ ಕೊಡ್ತಕ್ಕಂಥದ್ದು ನಮ್ಮ ಬೈಲಾದಲ್ಲಿ ಕ್ಲಿಯರ್ ಅದ ಸರ್. ಯಾರಿಗೆ ಮಾಧ್ಯಮಕ್ಕೆ ಹೇಳ್ಬೇಕು, ಯಾರಿಗೆ ಹೇಳ್ಬಾರ್ದು ಅಂತ ಇದೆ ಸರ್.
ಈ ಶರ ಬರೆಯೋದು ಕೂಡ ಬಯಲಾದಲ್ಲಿ ಅದ ಸರ್, ಮತದಾರ ಪಟ್ಟಿಯಲ್ಲಿ.
ಯಾವ ಸರ? ಈಗ ಯಾರು ಸಂಘದ ವಿರೋಧಿ ಚಟುವಟಿಕೆ ಮಾಡ್ತಾರಲ್ಲ ಸರ್, ಅಂಥವ್ರಿಗೆ ಶರ ಬರ್ಲಿಕ್ಕೆ ರಾಜ್ಯಾಧ್ಯಕ್ಷರಿಗೆ ಅವಕಾಶ ಇದೆ ಸರ್.
ಓಕೆ,
ಅಂದ್ರೆ ನೀವು ಶರ ಬರ್ದಿದ್ರಿ ಅಂತ ಅದ ಈಗ ಇವ್ರದ್ದು ವಿಷಯದಾಗ, ಇವ್ರದ್ದು ಕೇಸ್ನಾಗ, ರಾಜ್ಕುಮಾರ್ ಮಾಳ್ಗೆಯವ್ರ ಕೇಸ್ನಾಗ ನೀವು ಶರ ಬರ್ದಿದ್ದು
ರಾಜ್ಕುಮಾರ್ ಮಾಳಿಗೆ ಬಗ್ಗೆ
ಇಲ್ಲ ಅಂದ್ರೆ ರಾಜ್ಯಾಧ್ಯಕ್ಷ ಈಗ ಏನಾಗ್ತದೆ ಸರ, ನಾವು ಇಲ್ಲಿಂದ ಏನು ವರದಿ ಅಲ್ಲಿ ಕಳಿಸ್ತೀವಿ ಸರ, ರಾಜ್ಯಾಧ್ಯಕ್ಷ ಶರ ಬರ್ ಕೊಟ್ಟಿವಿ ಸರ್, ಅದ ಸರ್.
ಕರೆಕ್ಟ್. ಆಮೇಲೆ ಕೋರ್ಟಿಗೆ ಹೋಗಿ ಅದು ಕೊಟ್ಟಿದ್ದು ಓಕೆ ಅದ. ಅವ್ರು ಕೋರ್ಟ್ಲಿಂದ ಹೋಗಿ
ಈ ಕೋರ್ಟಿಂದ ನಾನು ಹೇಳಿದ್ರೆ ಇನ್ನು ಅವ್ರು ಏನೂ ತಂದಿಲ್ಲ. ಶರ ಪ್ರಕಾರ ನಾಮಿನೇಷನ್ ಹಾಕಾರ, ಶರ ಪ್ರಕಾರ ಎಲೆಕ್ಷನ್ ನಡೆಸ್ಲತ್ತಾರ ಅವ್ರು. ಏನು ಅದು ಕ್ಲಿಯರ್ ಆಗಿದೆ.
ಕೋರ್ಟ್ಲಿಂದಲ್ಲ.
ಯಾವುದು ಸರ್?
ಅವ್ರು ಕೋರ್ಟಿಗೆ ಹೋಗಿ ತಂದಿದ್ದೆಲ್ಲ
ಈ ಕೋರ್ಟಿಗೆ ಹೋಗಿದಾರ ಈಗ ಅವ್ರು ಎರಡೂ ಹೋಗಿದ್ದಾರೆ.
ಕೋರ್ಟಿನ ಪ್ರತಿ ಹಚ್ಚಿದ್ದಾರೆ, ಕೋರ್ಟಿನ ಪ್ರತಿ
ಕೋರ್ಟಿಗೆ ಭೀ ಅವಕಾಶ ಇತ್ತು,
ಅದು ಸ್ವಪ್ರಯತ್ನ
ಹಚ್ಚಿದ್ದಾರೆ ಅವರು ಚುನಾವಣೆಗೆ.
WP number.
ಚುನಾವಣೆಗೆ ಅವಕಾಶ ಮಾಡಿಕೊಟ್ಟು ಸರ್, ಚುನಾವಣೆ ಮಾಡ್ತಾರೆ
ಚುನಾವಣೆ ಅವಕಾಶ ಕೊಡ್ಲಿಕ್ಕೆ ಕೋರ್ಟಿನ ಪ್ರತಿ ಹಚ್ಚಿದ್ದಾರೆ ಅವರು.
ಯಾರು.
ಚುನಾವಣಾಧಿಕಾರಿ ಕೇಳಿದ್ವಿ ನಾವು, ಶರ ಬರ್ದ್ರ ಆಯ್ತಲ್ಲ, ಶರ ಬರ್ದಿ ಮೇಲೆ ಕೋರ್ಟಿಗೆ ಹೋಗಿ ಅವರು ಹಾ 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 ಅದಕ್ಕೆ ಹೇಳ್ತಾರ ಅವರು.
ಈಗ ಅದಕ್ಕೆ ನಾವು ಶರ ಬರ್ದೀವಿ ಅಂತ ಫಾರ್ ಎಕ್ಸಾಂಪಲ್ ಆ ಕೋರ್ಟಿಗೆ ಹೋಗ್ಯಾರ, ಕೋರ್ಟಿಗೆ ತಂದಾರ ಅಂತ ಅವು ಅವಕಾಶ ಮಾಡಿಕೊಡ್ತಾರೆ ಅಂತ ಕೆಲಸ ಮಾಡಿ.
ಕೋರ್ಟ್ ಅವಕಾಶ ಮಾಡಿಕೊಟ್ಟ ಮೇಲೆ ಅವರು ನಾಮಿನೇಷನ್ ಹಾಕಿದ್ದಾರೆ ಸರ್.
ಆಯ್ತು, ಓಕೆ. ಇಲ್ಲ ಸರ್, ಇಲ್ಲ, ಕೋರ್ಟಿಗೆ ಬಿಫೋರ್ ನಾವು ನಾಮಿನೇಷನ್ ಏನು ತೊಗೊಂಡಿವಿ ಸರ್.
ಅವ್ರು ಹೇಳಿದ್ರು ಸರ್, ಹಂಗೆ ಅವ್ರು ಹೇಳಿದ್ದು. ಹೀಗೆ ಹಿಂದೆ ಪ್ರೆಸ್ ಮೀಟ್ ಮಾಡಿದ್ರು ಅವರು.
ಇಲ್ಲ ಸರ್, ನಾನು ಹೇಳ್ತಾ ಇದ್ದೇನೆಂದ್ರೆ ಏನವರು ವೋಟ್ ಲಿಸ್ಟ್ ಹೆಸರಿದೆ, ಶರ ಬರ್ದಿದ್ದು ಕೆಳಗಿದೆ, ಅವ್ರಿಗೆ ನಾಮಿನೇಷನ್ ಕೋರ್ಟ್ ಬಂದಿದೆ ಏನು 2-3 ದಿವಸ ಕೆಳಗೆ ಬಂದಿದೆ ಮೋಸ್ಟ್ಲಿ. ಕೋರ್ಟ್ ಬರ್ಲಿಕ್ಕಿಂತ ಮುಂಚೆಗೆ ಅವ್ರು 3-4 ದಿವಸ ಮೊದಲು ನಾಮಿನೇಷನ್ ಹಾಕ್ಯಾರ ಸರ್ ಅವರು.
ಸರ್, ಹೆಂಗ ಅವಕಾಶ ಹೆಂಗ್ ಕೊಟ್ರಿ ನೀವು ಹಂಗಾದ್ರೆ?
ಯಾರು ಸರ್?
ಶರ ಬರ್ದವ್ರು ನೀವೇ.
ಅವಕಾಶ ಶರ ಬರ್ದವ್ರು ನೀವೇ
ಅವಕಾಶ ಏನಂದ್ರೆ ಸರ್, ನಾವು ಅವಕಾಶ ಕೊಟ್ಟಿಲ್ಲ, ಚುನಾವಣಾಧಿಕಾರಿ ಕೊಟ್ಟರು ಸರ್ ಅವಕಾಶ.
ಚುನಾವಣೆ ಅಧಿಕಾರಿ.
ಅವ್ರೇನಂತಾರ, ಏನು ಕೊಟ್ಟರೆ ಎಲ್ಲರೂ ತೊಗೊಂಡಿವಿ, ಸ್ಕ್ರೂಟಿದಾಗ ಏನು ಸರಿ ತಪ್ಪದ ನಾವು ಅವತ್ತು ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಸರ್. ಆ ರಿಜೆಕ್ಟ್ ಮಾಡೋ ಮುಂಚೆನೇ ಕೋರ್ಟಿಗೆ ಬಂದ ಸರ್ ಅವಕಾಶ.
ಅಂದ್ರೆ ನಾಮಿನೇಷನ್ ಹಾಕಿದ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ 2024ರಿಂದ 29ನೇ ಅವಧಿಗಾಗಿ ನಡೆಯಲಿರುವ ಜಿಲ್ಲಾಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಸೋಮಶೇಖರ್ ಬಿರಾದಾರ್ ಅಧ್ಯಕ್ಷರಾಗಿ ಆಯ್ಕೆಯಾಗುವುದು ಖಚಿತ ಎಂದು ಆರೋಗ್ಯ ಇಲಾಖೆಯ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ರಾಜ್ಕುಮಾರ್ ಮಾಳಗೆ ವಿಶ್ವಾಸ ವ್ಯಕ್ತಪಡಿಸಿದರು. ನೌಕರರ ಸಂಘದ 2024ರಿಂದ 29ನೇ ಅವಧಿಯ ಬೀದರ್ ಜಿಲ್ಲೆಯ ಕಾರ್ಯಕಾರಿ ಸಮಿತಿಯ ಚುನಾವಣೆಯ ಅಂಗವಾಗಿ ಸೋಮಶೇಖರ್ ಬಿರಾದಾರ್ ಪೆನಾಲ್ನಿಂದ ಗುರುವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ನಾಮಪತ್ರಗಳ ಪರಿಶೀಲನೆ ಹಿಂತೆಗೆಯುವಿಕೆಯ ನಂತರ 66 ಸ್ಥಾನಗಳ ಪೈಕಿ ವಿವಿಧ ಇಲಾಖೆಗಳಿಂದ 36 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾಗಿದ್ದವರ ಪೈಕಿ ನಮ್ಮ ಪೆನಾಲ್ನಿಂದ 28 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಇನ್ನು ಉಳಿದ 30 ಸ್ಥಾನಗಳ ಆಯ್ಕೆಗಾಗಿ ನವೆಂಬರ್ 16ರಂದು ಮತದಾನ ನಡೆಯಲಿದ್ದು, ಅದರಲ್ಲಿಯೂ ನಮ್ಮ ಪೆನಾಲ್ಗೆ 20ಕ್ಕೂ ಅಧಿಕ ಅಭ್ಯರ್ಥಿಗಳು ಬಹುಮತ ಪಡೆದು ಆಯ್ಕೆಯಾಗಲಿರುವರೆಂಬ ವಿಶ್ವಾಸ ನಮ್ಮದಾಗಿದೆ. ಹೀಗಾಗಿ ಸೋಮಶೇಖರ್ ಬಿರಾದಾರ್ ನೌಕರರ ಸಂಘದ ಮುಂದಿನ ಜಿಲ್ಲಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಗೆದ್ದು ಬರುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಮಾನ್ಯ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಏನೆಂದರೆ, ಜಿಲ್ಲೆಯಲ್ಲಿ ಏನು ವಾತಾವರಣ ನೌಕರರ ಚುನಾವಣೆಯಲ್ಲಿ ಹೆಂಗಿತ್ತು ಅಂದರೆ ತಾವೆಲ್ಲ ನೋಡಿರಿ. ಇವತ್ತ 18 ಇಲಾಖೆಗಳಲ್ಲಿ ಎಲ್ಲ ಇಲಾಖೆಗಳಲ್ಲಿ 10, 15ರಿಂದ 20, 25 ನೌಕರರುಗಳನ್ನು ಹೆಸರು ಕೈ ಬಿಟ್ಟಿದ್ದಾರೆ. ಎಕ್ಸಾಂಪಲ್ ಆಗಿ ಒಂದು ಸಣ್ಣ ವಿಷಯನ ತಮಗೆ ಹೇಳಕ್ ಬಯಸ್ತಾ ಇದ್ದೀನಿ. ವಾಣಿಜ್ಯ ಇಲಾಖೆಯಲ್ಲಿ ಅವರೇ ಒಂದು ಅವರ ಇಲಾಖೆಯಲ್ಲಿ ವಾಣಿಜ್ಯ ಇಲಾಖೆಯಲ್ಲಿ ಏನು ಹೇಳ್ತಾರೆ, 28 ಮತಗಳ ಪೈಕಿ ಅವ್ರು ಏನ್ ಮಾಡ್ತಾರೆ, ಶರ ಹಾಕ್ತಾರೆ 1 to 18. ನೋಡ್ರಿ, ವೋಟರ್ ಲಿಸ್ಟ್ನಲ್ಲಿ ಶರ ಬರೀಲಿಕ್ಕೆ ಅವರಿಗೆ ಅವಕಾಶ ಇರಲ್ಲ. ಕರಡು ಮತದಾರರ ಪಟ್ಟಿಯಲ್ಲಿ ಅವ್ರ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಆದರೆ ಫೈನಲ್ ಆಗಿ ಏನು ಮತದಾರರ ಪಟ್ಟಿ ಇರುತ್ತೆ ಅದರಲ್ಲಿ ಯಾವುದೇ ತರದ ಅವಕಾಶ ಇರಲ್ಲ ಶರ ಬರೀಲಿಕ್ಕೆ. ಅವ್ರು ಏನಾಗ್ತಾರೆ, 1 to 18 ಯಾರ್ಯಾರು ಮತದಾರರಿದ್ರಿ ಅವರಿಗೆ ಮತದಾನ ಮಾಡ್ಲಿಕ್ಕೆ ಮಾತ್ರ ಹಕ್ಕಿದೆ, ಕಂಟೆಸ್ಟ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಶರದಲ್ಲಿ ಬರೀತಾರೆ. ಸೊ ಅದಕ್ಕೇನಾಗುತ್ತೆ ಅಂದರೆ ನಮ್ಮ ಇಲಾಖೆಯಲ್ಲಿ, ಆರೋಗ್ಯ ಇಲಾಖೆಯಲ್ಲಿ ಕೂಡ ಇವತ್ತು 400 ಅಧಿಕ ನೌಕರರು ಇವತ್ತ 5 ವರ್ಷ 2 ವರ್ಷದಿಂದ ಒಂದು ವರ್ಷಕ್ಕೆ 200 ರೂಪಾಯಿ ಕಟಾವು ಮಾಡ್ಬೇಕು ಸಂಘಕ್ಕೆ. ಅದು 5 ವರ್ಷ 5 ವರ್ಷ ಆಗಿರ್ಬೇಕು. ಅಂಥವ್ರಿಗೆ ಮಾತ್ರ ಮತದಾರರ ಹಕ್ಕಿದೆ, ಅಂಥವ್ರಿಗೆ ಮಾತ್ರ ಕಂಟೆಸ್ಟೆಂಟ್ ಮಾಡ್ಲಕ್ಕೆ ಅವಕಾಶ ಇದೆ. ಅದು ಎಲ್ಲವೂ ಕೂಡ ಕೊಟ್ಟು ನಾವು ಅದು HRMS copy ಜೊತೆಗೆ 400 ಜನರಿಗೆ ಕೊಟ್ಟಿದ್ದೆವು. ಆದರೆ 300 ನೌಕರಿಗೆ ಮಾತ್ರ ಮತದಾರರ ಹಕ್ಕು ಕೊಟ್ಟಿದ್ದಾರೆ. ಅದೇ ರೀತಿ ಮೆಡಿಕಲ್ ಕಾಲೇಜ್ನಲ್ಲಿ 87 ನೌಕರರ ಮತದಾರರ ಪಟ್ಟಿಯಿಂದ ತೆಗೆದು 7 ನೌಕರಿಗೆ ಮಾತ್ರ ಇಟ್ಟಿದ್ದಾರೆ. ಅಲ್ಲಿ ಇಬ್ಬರು ಅಭ್ಯರ್ಥಿ ಕಂಟೆಸ್ಟ್ ಮಾಡ್ಲಕ್ಕಿದೆ. ಒಬ್ಬ ಆ ಅಭ್ಯರ್ಥಿ ಕಂಟೆಸ್ಟೆಂಟು ಮತ್ತೆ ಒಬ್ಬ ಸೂಚಕರು ಅನುಮೋದಕರು, ಇಬ್ಬರಿಗೆ ಕೊಟ್ಟಾಗ 6 ಜನ ಹೋದರು. ಪ್ರತಿಸ್ಪರ್ಧಿಗೆ ಅಲ್ಲಿ ಅವಕಾಶನೇ ಇರಲ್ಲ ಕ್ಯಾಂಡಿಡೇಟ್. ಅವ್ರು ಏನ್ ಮಾಡಿದ್ದಾರೆ ಅಂದರೆ 19 ಇಲಾಖೆಯಲ್ಲಿ ಏನ್ ಮಾಡಿದ್ದಾರೆ ಅಂದರೆ ಪ್ರತಿ ಇಲಾಖೆಗೆ ಹೋಗಿ ಅಡ್ವಾನ್ಸ್ ಆಗಿ 28 ಹೋದ ತಾರೀಕು 28ಕ್ಕೆ ಚುನಾವಣೆಯನ್ನ ಸ್ಪರ್ಧಿಸ್ಲಿಕ್ಕೆ ಅಂದರೆ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಇತ್ತು 28 ತಾರೀಕಿಗೆ ಹೋದ ತಿಂಗಳು. ಆದರೆ ಅವರು ಬಿಫೋರೇ ಏನ್ ಮಾಡ್ತಾರೆ, ಅವೆಲ್ಲ ಡಾಕ್ಯುಮೆಂಟ್ರಿ ಅವ್ರ ಕೈಯಲ್ಲಿದ್ದು, ಸೂಚಕರು ಅನುಮೋದಕರು ಅವೆಲ್ಲನೂ ಕೂಡ ಎಲ್ಲ ಇಲಾಖೆಗೆ ಹೋಗಿ ಸೈನ್ ಮಾಡಿಸ್ಕೊಳ್ತಾರೆ. ಈಗ ನೀವು ಒಂದು ಇದು ನೋಡ್ಬೋದು, ಒಬ್ಬ ವ್ಯಕ್ತಿಗೆ ಸೂಚಕರು ಒಬ್ಬ ಅನುಮೋದಕರು ಒಬ್ಬರು ಬೇಕು. ಆದರೆ 28 ಜನ ಎಲ್ಲಿ AC ಆಫೀಸ್ನಲ್ಲಿ 28 ನೌಕರದು ಒಂದೇ ಸಲ ಒಬ್ಬ ಅಭ್ಯರ್ಥಿ, ಅವ್ರ ಪರ ಆಗಿರ್ತಕ್ಕಂಥ ಅಭ್ಯರ್ಥಿ ಸಂತೋಷ್ ಎಂಬತಕ್ಕಂಥ ಅಭ್ಯರ್ಥಿ ಏನ್ ಮಾಡ್ತಾನೆ, ಅಡ್ವಾನ್ಸ್ ಆಗಿ ಎಲ್ಲರದು ಸೂಚಕರದು ಅನುಮೋದಕರು ಸೈನ್ ತಗೋತಾನೆ. ಅಂದ್ರೆ ನಾವು ಪ್ರತಿಸ್ಪರ್ಧಿ ಯಾರಿದ್ದೀವಿ ಅಂಥವ್ರಿಗೆ ಅಲ್ಲಿ ಅವಕಾಶನೇ ಇರಲ್ಲ.
ಇವ್ರು ಏನ್ ಮಾಡಿದ್ದಾರೆ, ಸೂಚಕರ ಅನುಮೋದಕರು ಒಬ್ಬರಿಗೆ ಕೊಡ್ಬೇಕಲ್ಲ, ಆ ಫೈಲ್ ಜೊತೆ ಅವ್ರ ಫೈಲ್ ಜೊತೆ ಏನ್ ಮಾಡಿದ್ದಾರೆ, 28 ಜನರದು ಹಚ್ಬಿಟ್ಟಿದ್ದಾರೆ. ಅಂದ್ರೆ ಫಸ್ಟ್ ಹೋಗಿ ಆಯಪ್ಪ ಹಾಕಿದಾಗ ನೆಕ್ಸ್ಟ್ ನಾನು ನೆಕ್ಸ್ಟ್ ಡೇ ಆಗ್ಲಿ, ಒಂದ್ ತಾಸು ನಂತರ ನಾನು ಹಾಕ್ಲಿ, ನಂದು ರಿಜೆಕ್ಟ್ ಮಾಡ್ತಕ್ಕಂಥ ಸನ್ನಿವೇಶನೂ ಕೂಡ ಅಲ್ಲಿ ನಡೆದಿದೆ. ಯಾರಿಗೂ ಅವಕಾಶ ಇಲ್ಲ, ಒಬ್ಬ ಅಭ್ಯರ್ಥಿ ಇಬ್ಬರಿಗೆ ತಗೊಳ್ಬೇಕು ಸೂಚಕರ ಅನುಮೋದಕರು. ಆದ್ರೆ ಇಂಥವು ಎಲ್ಲಾ ಇಲಾಖೆಗಳಲ್ಲಿ ಮಾಡಿದ್ದಾರೆ. ಎಕ್ಸಾಂಪಲ್ ಆಗಿ KGIಡಿಗೆ ನಾನೇ ಖುದ್ದಾಗಿ ಆ ಅಧಿಕಾರಿ ಕೇಳಿದೆ, ಏನ್ರಿ ನೀವು ಈ ತರ ಅಡ್ವಾನ್ಸ್ ಆಗಿ ಸೈನ್ ಮಾಡ್ತಾ ಇದ್ದೀರಿ, ಇದು ಸೂಕ್ತ ಅದೇನಂತ. ಆ KGID ಅಧಿಕಾರಿಗಳು ಹೇಳ್ತಾರೆ, ಸರ್ ಅವ್ರು ಏನೋ ರಾಜೇಂದ್ರ ಕುಮಾರ್ ಗಂದ್ಗೆ ಅವರು ತಗೊಂಡು ಬಂದ್ರು ಸರ್, ನಮ್ಗೆ ಗುರ್ತಾಗ್ಲಿಲ್ಲ, ಇಲ್ಲಿ ಸೈನ್ ಮಾಡ್ರಿ ಅಂತ ಹೇಳಿದ್ರು, ನಾವು ಸೈನ್ ಮಾಡಿವಂತ. ಅಂದರೆ ಇಂಥ ಭಯದ ವಾತಾವರಣ ಸರ್ಕಾರಿ ನೌಕರನಲ್ಲಿ ಮೂಡಿಸ್ತಕ್ಕಂಥದ್ದು ಇದು ರಾಜೇಂದ್ರ ಕುಮಾರ್ ಗಂದ್ಗೆ ಅವರು ಮಾಡಿದಂತ ಇದನ್ನ ನಾವು ಖಂಡಿತ ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ. ಒಂದು ವೇಳೆ ತಾವು ಏನಾದರೂ ಇಲ್ಲಿ ಗೆದಿಬೇಕು ಎಂಬತಕ್ಕಂಥದ್ದು ಅವಕಾಶ ನಿಮಗೆ ಏನಾದರೂ ಇದ್ರೆ ನೀವು ಸರ್ಕಾರಿ ನೌಕರದೆಲ್ಲ ನೌಕರರ ಹೆಸರುಗಳನ್ನ ಮತದಾರರ ಪಟ್ಟಿಯಲ್ಲಿಟ್ಟು ಕಂಟೆಸ್ಟೆಂಟ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅದ ನಂತರ ನೀವು ಗೆದಿಲಿಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಅದು ಮಾಡಬೇಕಾಗಿತ್ತು. ಇವತ್ತು ಜಿಲ್ಲಾ ನೌಕರರಿಗೆಲ್ರಿಗೂ ಗುರ್ತಾಗಿದೆ, ವಾಮ ಮಾರ್ಗದಿಂದ ನೀವು ಅಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸಿಕೊಳ್ಬೇಕು ಎಂಬತಕ್ಕಂಥದನ್ನ ಇದು ಎಲ್ಲ 15,000 ನೌಕರರಿಗೂ ಗುರ್ತಾಗಿದೆ, ಜನಸಾಮಾನ್ಯರಿಗೂ ಗುರ್ತಾಗಿದೆ. ಅದು ಖಂಡಿತ ನಮ್ಮ ಪೆನಲ್ನಿಂದ ಸೋಮಶೇಖರ್ ಬಿರಾದರ್ ಅವರು ಖಂಡಿತ ತಕ್ಕ ಪಾಠ ಕಲಿಸ್ತಾರೆ. ಇವತ್ತೇನು ಅಂತಂದ್ರೆ ಅವರು ಜಿಲ್ಲಾಧ್ಯಕ್ಷರಾಗಿ ಮುಂದುವರಿತಾರೆ. ಇಂಥ ಸುಮಾರು ಆರೋಪಗಳನ್ನ ಏನ್ 5 ವರ್ಷದ 10 ವರ್ಷದ ಅವಧಿಯಲ್ಲಿ ಏನೇನು ಆರೋಪ ಮಾಡಿದ್ದಾರೆ ಎಲ್ಲವೂ ಕೂಡ ಮಾಧ್ಯಮ ಮುಂದೆ ನಾವು ಸುಮಾರು ಸಲ ಇದನ್ನ ಪ್ರಕಟಿಸಿವಿ, ಹೇಳಿದೆವು ಕೂಡ. ಯಾಕೆ ಹಲ್ಲೆ ಆಯಿತು ಎಂಬತಕ್ಕಂಥದ್ದನ್ನು ತಾವೇ ಕೇಳಿದಿರಿ.
ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ತನ್ನದೇ ಆದ ಐತಿಹಾಸಿಕ ಹಿನ್ನೆಲೆಯುಳ್ಳ ಚಾಂಗ್ಲೇರಾದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಪ್ರತಿ ವರ್ಷದಂತೆ ಈ ವರ್ಷವೂ ಪವಿತ್ರ ಕಾರ್ತೀಕ ಮಾಸದಲ್ಲಿ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ನಡೆಯಿತು. ಜಾತ್ರಾ ಮಹೋತ್ಸವದ ಪ್ರಯುಕ್ತ ದೇವಸ್ಥಾನದ ಅಗ್ನಿಕುಂಡದಲ್ಲಿ ಬುಧವಾರ ಜಿಲ್ಲೆಯ ಹಾಗೂ ನೆರೆಯ ರಾಜ್ಯಗಳಾದ ಮಹಾರಾಷ್ಟ್ರ, ತೆಲಂಗಾಣದಿಂದ ತಂಡೋಪತಂಡವಾದಿಯಲ್ಲಿ ಭಕ್ತರ ಆಗಮಿಸಿ ಅಗ್ನಿ ತುಳಿದು ದರ್ಶನ ಪಡೆದರು. ಅಗ್ನಿಕುಂಡದಲ್ಲಿ ಪುರವಂತರು ಹೆಜ್ಜೆ ಇಟ್ಟು ಹೋಗುತ್ತಿದ್ದಂತೆ ಅವರ ಹಿಂದೆ ಇದ್ದ ಭಕ್ತರು ಅಗ್ನಿಕುಂಡದಲ್ಲಿ ಹೆಜ್ಜೆ ಹಾಕಿದರು. ಇದೇ ಪಲ್ಲಕ್ಕಿ ಭವ್ಯ ಮೆರವಣಿಗೆ ಮತ್ತು ರಥೋತ್ಸವದ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಭಕ್ತರು ದರ್ಶನ ಪಡೆದರು. ಮಂಗಳವಾರ ರಾತ್ರಿ ದೇವಸ್ಥಾನದಿಂದ ಆರಂಭಗೊಂಡ ಪಲ್ಲಕ್ಕಿ ಉತ್ಸವ ಅಗ್ನಿಕುಂಡಕ್ಕೆ ಬೆಳಗಿನ ಜಾವ ತಲುಪಿತು. ರಸ್ತೆ ಉದ್ದಕ್ಕೂ ಭಜನೆ, ಡೊಳ್ಳು ಕುಣಿತ, ಪುರವಂತರ ಸೇವೆ ಸೇರಿ ವಿಶೇಷ ಕಲಾ ತಂಡಗಳ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡುಗರ ಗಮನ ಸೆಳೆದವು.
ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರ ಸಕಲ ಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕರ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.